Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀವಿ. ಇವತ್ತು ಬಂದು ನಮ್ಮನೆ ದೇವ್ರದ್ದು ಪರ ಯಡಿಯೂರು ಸಿದ್ಧಲಿಂಗೇಶ್ವರಂದು ಜಾತ್ರೆ ಆಗುತ್ತಲ್ಲ, ಆವತ್ತು ದಿನ ನಾವು ನಮ್ಮನೇಲಿ ಪರನ ಮಾಡ್ತೀವಿ. ನಾವು ಫಸ್ಟು ದೇವಸ್ಥಾನದ ಹತ್ರ ಬಂದ್ವಿ. ಯಾಕಂದರೆ ಊರಿಂದ ಯಾರಾದರೂ ಏನಾದರೂ ಕೊಡ್ತಾ ಇರ್ತಾರೆ, ಹಸಿಟ್ಟು, ಅಕ್ಕಿ, ಬೆಲ್ಲ, ತರಕಾರಿನೋ ಏನಾದರೂ ತೊಗೊಂಬಂದು ಕೊಡ್ತಾ ಇರ್ತಾರೆ. ಅದಕ್ಕೆ ಅದನ್ನೆಲ್ಲ ರಕ್ಷಿಗೆ ನೀಟಾಗಿ ಇಟ್ಕೊಳ್ಳೋದಕ್ಕೆ ಹೇಳ್ಬಿಟ್ಟು ಬರೋಣ ಅಂತ ಬಂದ್ವಿ. ಅಲ್ಲಿ ಬಂದು ನೋಡಿದ್ರೆ ಜಾಗ ಏನೋ ಕ್ಲೀನಾಗಿರಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಎಲ್ಲ ಕಸ ಗುಡಿಸು, ತೊಳ್ದು, ರಂಗೋಲಿ ಎಲ್ಲ ಇಟ್ಟು, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೋಗ್ಬಿಡೋಣ, ಹಿಂಗೂ ಬಂದಿದ್ದೀವಲ್ವ ಅಂತ ಹೇಳ್ಬಿಟ್ಟು ನಾನು ಚಿಕ್ಕಮ್ಮ ಎಲ್ಲನೂ ತೊಳೆದು ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ರಂಗೋಲಿ ಬಿಟ್ಟಿದ್ರು ಚಿಕ್ಕಮ್ಮ. ಅಷ್ಟೆಲ್ಲ ಜಾಗ ಕ್ಲೀನಾಗಿದ್ದರೆ ರಕ್ಷಿ ಮಕ್ಕಳಲ್ವ, ಇನ್ನು ಅವ್ರಿಗೇನು ಗೊತ್ತಾಗುತ್ತೆ. ಅವ್ರು ನೀಟಾಗೆಲ್ಲ ಐಟಮ್ಸ್ ಏನೇನು ತಂದು ಕೊಡ್ತಾರೋ ಅದನ್ನೆಲ್ಲ ನೀಟಾಗಿ ಹುಷಾರಾಗಿ ಎತ್ತಿಟ್ಕೋತಾರೆ. ಅದಕ್ಕೇನೆ ನಾವೆಲ್ಲನೂ ಕ್ಲೀನ್ ಮಾಡಿಕೊಟ್ಬಿಟ್ಟು ಅವ್ರಿಗೆ ಯಾವ್ಯಾವುದಕ್ಕೆ ಏನೇನು ಹಾಕಿಟ್ಕೋಬೇಕು ಎಲ್ಲನೂ ಹೇಳ್ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದ್ವಿ.
ಜಾಸ್ತಿ ಹಾಕ್ಬಿಟ್ಟಿರ್ತಾರಲ್ಲ, ಎಲ್ಲ ಸಿಹಿ ಆಗ್ಬಿಡ್ತದೆ. ಅದೆರಡು ಒಂದು ಗುಡ್ಡೆ ಮಾಡ್ಬಿಡಪ್ಪ.
ಇಂದ ಫುಲ್ಲು ಬ್ಯುಸಿ, ತರಕಾರಿ ಹೆಚ್ಚ್ತಾ ಇದ್ದಾರೆ. ಇನ್ನೇನು ಎಂಡಿಂಗಿಗೆ ಆಯಿತು, ಎಂಡಿಂಗಿಗೆ ಬಂದ್ಬಿಟ್ಟಿದೆ ತರಕಾರಿ ಹೆಚ್ಚಿ. ಅಲ್ಲಿ ದೇವಸ್ಥಾನ ಹತ್ರ ಕೊಟ್ಟು ಕಳ್ಸಿದ್ರೆ ಸ್ವಲ್ಪ ಎಲ್ಲ ಬೆಳಗ್ಗೆ ಬೆಳಗ್ಗೆ ಜನ ಹೋಗೋದು ಕಮ್ಮಿ ಅಲ್ವಾ, ಆಮೇಲೆ ಆಮೇಲೆ ಹೋಗ್ತಾರೆ ಅಂತೇಳಿ ಎಲ್ಲ ಇಲ್ಲೇ ಹೆಚ್ಚಿ ಕೊಟ್ಟು ಕಳ್ಸೋದು. ಪ್ರತಿ ಸರಿ ನಾನು ಈರುಳ್ಳಿ ಹೆಚ್ಚ್ತಾ ಇದ್ದಾರೆ, ಕಣ್ಣಲ್ಲಿ ನೀರು ಬರ್ತಾಯಿದೆ. ಅವ್ರಿಗೆಲ್ಲ ಸ್ವಲ್ಪ ಲೆಮನ್ ಜ್ಯೂಸ್ ಮಾಡಿಕೊಡೋಣ ಅಂತ ಹೊಲ್ದ ಹತ್ರ ಹೋಗ್ಬೇಕು. ಹಸು ಕಟ್ಟಾಕ್ಬಿಟ್ಟು ಬಂದಿದ್ದೀನಿ. ಅವ್ರಿಗೆಲ್ಲ ಸ್ವಲ್ಪ ಜ್ಯೂಸ್ ಮಾಡಿ ಕೊಟ್ಬಿಟ್ಟು, ಇವು ಎಲ್ಲ ಗಿಜಪಜ ಗಿಜಪಜ ಅಂತ ಅಂತ ಇದ್ದಾರೆ. ಸೌಂಡ್ ಜಾಸ್ತಿ ಅದೇ ಬರ್ತಾ ಇರ್ಬೋದು ಮೋಸ್ಟ್ಲಿ. ಇವತ್ತು ಪಾಪ ತಿಂಡಿಗೆಲ್ಲ ಚಿಕ್ಕಮ್ಮನ್ನೇ ಬಿಟ್ಟಿದೆ, ಅವರು ತಿಂಡಿ ಮಾಡಿಕೊಂಡ್ರು. ನಂದೀಶ್ ಅವ್ರು ಫುಲ್ ಬ್ಯುಸಿ. ನಾವು ಹಸು ನೋಡೋದು, ಕರು ನೋಡೋದು, ಇಲ್ಲಿ ಕೆಲಸ ಮಾಡೋದು ಇದೇ ಆಗ್ತಾಯಿದೆ ಇವತ್ತು. ಅವರೆಲ್ಲರಿಗೂ ಸ್ವಲ್ಪ ಜ್ಯೂಸ್ ಮಾಡಿಕೊಡೋಣ.
ತಣ್ಣಗದ ನಿಂಗೆ ಸುಬ್ಬಿಲ್ಲ ಐತೇನೋ ಸುಬ್ಬು ಬಾ, ನಿಂಗೆ ಜ್ಯೂಸ್ ಇಲ್ಲ. ಏನು ದೋತ ಅಲ್ಲ, ಲೋಟೋ. ಏನ್ ಬೇಕಪ್ಪ ನಿಂಗೆ? ಜ್ಯೂಸು. ಯಾರು ಮಾಡ್ತಾರ ಜ್ಯೂಸು? ನಾನು ಯಾರು? ಏನು ಆಗೋಳೆ? ಏನಪ್ಪ? ಹ್ಞೂ ಬಂಗಾರಿ. ಅಯ್ಯೋ, ಕುರಿಗೆ ಮೇವು ಹಾಕಿಲ್ಲ, ನೀರು ಕುಡ್ಸಿಲ್ಲ. ನಮ್ಮ ಸುಬ್ಬು ನೋಡಿ. ವೆರಿ ಗುಡ್ ಬಂಗಾರಿ. ಹ್ಞೂ ಬಂಗಾರಿ, ಈಗ ಹೋಗೋಣ. ಅವ್ವ, ಲೋಟ ಇಟ್ಕೊಳ್ಳ. ನಿನ್ಗೂ ಹಾಕೊಡ್ತೀನಿ ಇದಕ್ಕೆ. ಬರವಾ?
ಅಲ್ಲಿ
ಕೇಳ್ರಿ ಇವ್ರನ್ನ, ಇವ್ರನ್ನೇ ಕೇಳ್ರಿ.
ಬಾ.
ನಮ್ಮನೇಲಿ ಮಾಡಿದ್ರು ನಾನು ಕುಡಿಯಲ್ಲ.
ನೀ ಏನು ಕುಡಿಬೇಡ ಬಾ.
ಜೇಕ ಅವತ್ತು ಪಾನಕ ಒಳ್ಳೆ ಸೂಪರ್ ಆಗಿತ್ತು ಕಣ್ ಜೇಕ. ಇಷ್ಟೆಲ್ಲ ಉತ್ರ.
ಬಂಗಾರ ನಾನು ಕೊಡ್ತೀನಿ ರೀ.
ಅಲ್ಲಿ.
ಅದ್ ಬೇಡ. ಹಾ, ಇದೊಂದು ಕೊಡ್ಲಾ? ಇಷ್ಟ ನಿಂಗೆ ಇಷ್ಟವಾಗಿರೋ ಲೋಟದಲ್ಲೇ ಕೊಡ್ತೀನಿ ಇರು.
ನಾನು ಕೊಡಲ್ಲ.
ನಿಂಗೆ ಬೇಕಾ ಮೇಣ? ತಗೋ ತಗೋ ಚಿನ್ನಿ. ನೀಟಾಗಿ ಇಲ್ಲೇ ಕುತ್ಕೊಂಡು ಕುಡ್ಬಿಟ್ಟು ನೀನು ಕುಡ್ಬಿಟ್ಟು ಆಮೇಲೆ ಬಾ. ಸಿಂಕುಗೆ ಹಾಕ್ಬಿಟ್ಟು ಕುತ್ಕೊ ಇಲ್ಲಿ ನೀಟಾಗಿ. ಕೇಳಿಸ್ತಾ ಹೇಳಿರೋದು?
ನಮಸ್ಕಾರ.
ನೋಡಿ ಹೆಂಗ್ ಬರ್ತಾನ ಅಡ್ಡ.
ಅಕ್ಕ.
ಹ್ಮ್.
ಸಮ.
ವಾವ್.
ఏమన్నా ఇదొక ఇవక ఏమన్నా మాయకాదు ఏమన్నా బలనా.
Thank you. Welcome. ಏನ್ ಬೇಕು ಹೇಳಿ ನೀನು? ಬರ. ಅವ್ವ, ಕಾಲ್ ಚಪ್ಪಲಿ ಹಾಕಿಲ್ಲ ನೀನು. ಎತ್ಕೊಳ್ಳ.
రెండు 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 రెండు.
ದೇವಸ್ಥಾನ ಹತ್ರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ತಿಂಡಿ ತಿಂದು ಅಷ್ಟರಲ್ಲಿ ನಂದೀಶವರು ತರಕಾರಿನೆಲ್ಲ ತೊಗೊಂಬಂದರು. ಅವ್ರು ಬೆಳಗ್ಗೆನೇ ತರಕಾರಿ ತರೋದಕ್ಕೆ ಹೋಗ್ತಾರೆ ಪ್ರತಿ ಸರಿನೂ. ತೊಗೊಂಬಂದು ಕೊಟ್ಮೇಲೆ ಮನೆ ಹತ್ರ ನಿನ್ನೆ ಲೇಡೀಸ್ ಎಲ್ಲ ಸೇರಿಕೊಂಡು ಎಲ್ಲನೂ ಹೆಚ್ಚಿ ದೇವಸ್ಥಾನದ ಕೊಟ್ಟು ಕಳಿಸಿದ್ವಿ. ಅಲ್ಲಿಂದ ಬಂದು ನಾನು ಹೊಲ್ದ ಹತ್ರ ಬಂದೆ. ಮೇವೆಲ್ಲ ಕುಯ್ದಿಕ್ಬಿಟ್ಟು ಹಸುಗೆಲ್ಲ ಹುಲ್ಲಾಕ್ಬಿಟ್ಟು ಹೋಗ್ಬಿಡೋಣ, ಆಮೇಲೆ ಸಂಜೆ ಬಂದು ಹಸು ಹೊಡ್ಕೊಂಡೋಗಿ ಹಾಲು ಕರ್ದಾಕ್ಬಿಟ್ಟು ನಾನು ಬೇಗ ದೇವಸ್ಥಾನದ ಹತ್ರ ಹೋಗ್ಬೋದು ಅಂತ ಹೇಳ್ಬಿಟ್ಟು. ಸುಬ್ಬು ನೋಡಿ ತುಂಬ ತಲಾಟೆ ಮಾಡ್ತಾಯಿದ್ದ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಆಗ್ತಾಯಿತ್ತು ನನಗಂತೂ. ನಾನು ಹೊಲ್ದ ಹತ್ರ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮನೆ ಹತ್ರ ಬಂದ್ವಿ. ನಾವು ಹೊಲ್ದ ಹತ್ರದಿಂದ ಬಂದ್ವಿ. ನಮ್ಮ ಪಕ್ಕದ ಮನೆಯವರು ಕಂಬಿನ ತೊಗೊಂಡೋಗಿದ್ರು. ಅಂದರೆ ನಮ್ಮ ಮನೇಲೇ ಎಲ್ಲನೂ ತೊಳೆದು ರೆಡಿ ಮಾಡಿ ಎಲ್ಲ ಕೊಟ್ಟಿದ್ವಿ. ಅವರು ನಾವು ತೊಗೊಂಡೋಗೋದಕ್ಕಿಂತ ಮುಂಚೆ ಪ್ರತಿ ವರ್ಷವೂ ಅಷ್ಟೇ ಅವ್ರು ಪೂಜೆ ಮಾಡಿ ಆಮೇಲೆ ನಮ್ಮ ಮನೆಗೆ ತಂದು ಕೊಡ್ತಾರೆ. ಆಮೇಲೆ ನಾವು ಮತ್ತೆ ಮನೇಲಿ ಪೂಜೆ ಮಾಡಿ ಆಮೇಲೆ ಕಂಬಿನ ದೇವಸ್ಥಾನದ ಹತ್ರ ತೊಗೊಂಡು ಹೋಗ್ತೀವಿ. ತೊಗೊಂಬಂದಿದ ತಕ್ಷಣ ಕೆಳಗಡೆ ಒಂದು ಮಡಿ ಬಟ್ಟೆನ ಹಾಕಿ ಸಿದ್ಧಲಿಂಗೇಶ್ವರನ ಫೋಟೋ ಮತ್ತು ಕಂಬಿ ಎರಡಕ್ಕೂ ನಂದೀಶವರು ಹೂವು ತೊಗೊಂಬಂದಿದ್ರು. ಹೂವನ್ನೆಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದಾರೆ. ತೊಗೊಂಡೋಗ್ಬೇಕಾದ್ರೂ ಫಸ್ಟು ಪೂಜೆ ಮಾಡ್ತಾರೆ, ತೊಗೊಂಬಂದ್ಮೇಲೂ ಅವರೇ ಫಸ್ಟ್ ಪೂಜೆನ ಮಾಡ್ತಾರೆ. ಮನೇಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನ ಹತ್ರ ಕಂಬಿನ ತೊಗೊಂಡೋಗ್ಬೇಕು.
ಕಂಬಿ ತೊಗೊಂಡು ಹೋಗೋಷ್ಟರಲ್ಲಿ ಒಂದು 5 ಗಂಟೆ ಏನೋ ಆಗಿತ್ತು. ಅಷ್ಟರಲ್ಲಿ ದೇವಸ್ಥಾನ ಹತ್ರನೂ ಅಡುಗೆ ಎಲ್ಲ ಆಗಿತ್ತು. ಕಂಬಿನ ತೊಗೊಂಡೋಗಿ ದೇವಸ್ಥಾನದ ಹತ್ರ ಇಟ್ಟು ಆಂಜನೇಯಂಗೂ ಮಾರಮ್ಮಂಗೆಲ್ಲದಕ್ಕೂ ಪೂಜೆನ ಮಾಡಿಸಿ, ಮಾಡಿರೋ ಅಡುಗೆಗೆಲ್ಲ ತೀರ್ಥ ಹಾಕ್ಸಿ, ನಮ್ಮ ಮನೆ ದೇವ್ರ ಕಂಬಿಗೆ ಎಡೆನ ಇಟ್ಬಿಟ್ಟು ಆಮೇಲೆ ಊಟ ಕೊಡೋದಕ್ಕೆ ಶುರು ಮಾಡ್ತಾರೆ. ಚಿಕ್ಕಮ್ಮರೆಲ್ಲ ಹೋಗಿ ಆಲ್ರೆಡಿ ಊಟ ಮಾಡ್ಕೊಂಬಂದಿದ್ರು. ನಾನು, ಮಂಜಂಟಿ, ಹೇಮು ಮಾತ್ರ ಪೆಂಡಿಂಗ್ ಇದ್ವಿ. ಇವಾಗ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದ್ವಿ, ಊಟ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ನಾವು ಹಾಲು ಕರಿಬೇಕೆಲ್ಲ ಮಾಡ್ಬೇಕಲ್ಲ ಆಂಟಿ,
ಕಲಾ ಚೆನ್ನಾಗಿದ್ಯಾ? ಯಾವ ಊರ್ಲೆ?
ಇನ್ನೂ ನೋಡಲಿಲ್ಲ.
ರಾಜಸ್ಥಾನ ಇಲ್ಲೇ ಇರೋದಾ? ನಾನು ಇವಾಗ ಬಂದೆ. ಬಂದು ಅಡ್ಡೋದ್ರಾ? ಬೆಳಗ್ಗೆ ಹೋದ್ರು ಅಷ್ಟೊತ್ತಿಗೆ.
ಆ ರೀತಿ ಬಂದವರೆಲ್ಲ ಪೂಜೆನ ಮಾಡಿಸಿ ವಿಭೂತಿ ಇಡಿಸ್ಕೊಂಡು ಮಂಗಳಾರತಿ ತೊಗೊಂಡು ಆಮೇಲೆ ಹೋಗಿ ಪ್ರಸಾದನ ಊಟ ಮಾಡ್ತಾರೆ. ನಂದೀಶ್ ಅವರು ಕಂಬಿ ಹತ್ರ ಇಟ್ಟಿದ್ರಲ್ಲ ಪ್ರಸಾದ ಹಂಗೆ ಇತ್ತು, ತಗೋ ಮೇಲೆ ವೇಸ್ಟ್ ಆಗಿಬಿಡುತ್ತೆ, ನೀನಾದರೂ ಊಟ ಮಾಡು ಅಂತ ಹೇಳ್ಬಿಟ್ಟು ನಾನು ಬಂದನಲ್ಲ ಅವಾಗ ನನಗೆ ಕೊಟ್ಟರು. ನಾನು ಮಂಜಾಂಟಿ ಮತ್ತು ಹೇಮ 3 ಜನನೂ ಇದ್ವಲ್ವ, ಅದಕ್ಕೇನೆ ನೀವು ಊಟ ಮಾಡ್ಕೊಳ್ಳಿ, ನಾನು ಕಂಬಿ ತೊಗೊಂಡೋಗ್ಬೇಕು ಮನೆಗೆ, ಆಮೇಲೆ ಇಲ್ಲೆಲ್ಲ ವೇಸ್ಟ್ ಮಾಡಬಾರ್ದು, ದೇವ್ರಿಗೆ ನೈವೇದ್ಯ ಮಾಡಿರೋದಲ್ವಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ನಮಗೆ ಕೊಟ್ಟರು ಪ್ರಸಾದನ ಊಟ ಮಾಡಿ ಅಂತ.
ಸೈಡ್ಗೆ ಹಾಕೊಳಕ್ಕಾಗಲ್ಲ, ಅದ್ರಲ್ಲೆಲ್ಲ ಇದಾಗ್ಬಿಡುತ್ತೆ. ಸಾಂಬಾರ್ ಹಾಕೊಳಕ್ಕಾಗಲ್ಲ, ಎಲೆ ಎಲ್ಲ ಮುದ್ರೋದಂಗೆ ಆಗ್ಬಿಟ್ಟವೆ.
ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ, ಮಳೆ ಬರ್ಬೋದೇನೋ ಮೋಸ್ಟ್ಲಿ. ಸದ್ಯಕ್ಕೆ ಪ್ರಸಾದ ಎಲ್ಲ ಕೊಟ್ಟು ಆಯಿತು. ಏನು ಲಾಸ್ಟಲ್ಲಿ ಊಟಕ್ಕಿದ್ದಾರೆ ಅಷ್ಟೇನೇನೆ, ಎಲ್ಲರದ್ದು ಊಟ ಆಯಿತು. ಅಲ್ಲಿರೋರು ಪಾಪ ಊಟಕ್ಕೆ ಬರ್ಸಿದ್ದಾರಲ್ಲ, ಅವರೆಲ್ಲ ಊಟ ಮಾಡಿದ್ರೆ ಎಲ್ಲ ಕಂಪ್ಲೀಟ್ ಆಯಿತು ಅಂತ. ಅವ್ರು ಊಟ ಮಾಡೋವರೆಗೂ ಸದ್ಯಕ್ಕೆ ಮಳೆ ಬರದೆ ಹೋದರೆ ಸಾಕು. ತುಂಬ ಮಿಂಚ್ತಾ ಇದೆ, ನೋಡಬೇಕು ಮಳೆ ಬರುತ್ತಾ ಏನೋ.
ಎಷ್ಟು ಸೆಕೆ ಅಂದರೆ ಅಪ್ಪ ದೇವ್ರೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಊಟ ಮಾಡಿದ್ವಿ. ಈಗ ದೇವ್ರು ತೊಗೊಬರಲಿ ಅಂತ ವೇಟಿಂಗು. ಅವ್ರನ್ನ ರತ್ನೀರು ಮಾಡಿ ಒಳಗಡೆ ಕರ್ಕೋಬೇಕು ದೇವ್ರನ್ನ. ಹಾಗಾಗಿ ಬಾಗಿಲಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ನೋಡಿ ಕಂಬಿನ ಮನೆಗೆ ತೊಗೊಂಬಂದರು. ಮನೆಗೆ ತೊಗೊಂಬಂದಿದ ತಕ್ಷಣ ಒಂದು ಸರಿ ರತ್ನೀರನ್ನು ಮಾಡಿ ಅದನ್ನು ಎಲ್ಲಾದ್ರೂ ಗಿಡಗಳ ಮೇಲೆ ಹಾಕಬೇಕಂತ ದೇವ್ರಿಗೆ ರತ್ನೀರನ್ನ ಮಾಡಿದ್ನ ಅದನ್ನು ತೆಗೆದು ರತ್ನೀರನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ನಮ್ಮ ಅತ್ತೆ ಇನ್ನೂ ಒಂದು ಸರಿ ಮಂಗಳಾರತಿನ ಮಾಡಿ ಒಳಗಡೆ ಕಂಬಿನ ಕರ್ಕೋಬೇಕು ಅಂತ ಹೇಳ್ಬಿಟ್ಟು ಮಂಗಳಾರತಿನ ಮಾಡ್ತಾಯಿದ್ದಾರೆ.
ನೋಡಿ ಇಲ್ಲಿ ಹೆಂಗ್ ಗೊತ್ತಾದೆ ಕಂಬಿ, ಹಿಂಗ್ ಹಿಂಗ್ ಕಂಬಿ ಕಾಣಂಗ್ ತಕೋಬೇಕು. ಇರಿ ಇರಿ ಅಮ್ಮ ಹೋಗ್ತದೆ.
ನಂದೀಶ್ವರು ಮನೆಗೆ ಕಂಬಿ ತೊಗೊಂಬಂದಿಟ್ಟು ಇನ್ನೂ ಒಂದು ಸರಿ ಪೂಜೆ ಮಾಡಿ ಆಮೇಲೆ ಮತ್ತೆ ದೇವಸ್ಥಾನದ ಹತ್ರ ಹೋಗಬೇಕು. ಊಟ ಮಾಡಿರಲ್ಲ ಅವ್ರು ಇನ್ನೂ. ಈ ಪ್ರತಿ ಸರಿನೂ ಅಷ್ಟೇ ಕಂಬಿ ತೊಗೊಂಬಂದು ಮನೇಲಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗಿ ದೇವಸ್ಥಾನ ಹತ್ರ ಊಟ ಮಾಡ್ತಾರೆ. ಅಂತೂ ಊಟ ಎಲ್ಲ ಆದಮೇಲೆ ಕೊನೆಗೂ ಅದೇನೋ ಹೇಳ್ತಾರೆ, ತಡದ ಮಳೆ ಜೋರಾಗಿ ಹೋಯ್ತಾರೆ ಅಂತ ನಮ್ಮ ಅತ್ತೆ ಗಾದೆ ಹೇಳ್ತಾರೆ. ಹಂಗೆ ಮಳೆ ಇವಾಗ ಜೋರಾಗಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ನೋಡೋಣ. ಊಟ ಎಲ್ಲ ಆಯಿತು, ಪಾತ್ರೆ ಒಂದು ತೊಳಿಬೇಕಾಗಿತ್ತು ಅಷ್ಟೇ. ನೆನೆ ನಂದೀಶ್ವರ್ ಇನ್ನೂ ಪಾತ್ರೆ ತೊಳಿತಾ ಇದ್ದಾರೆ ಅಂತ ಅನ್ಸುತ್ತೆ. ಪಾತ್ರೆ ಒಂದು ತೊಳಿಬೇಕು ಅಂತ ಅವಾಗಲೇ ಹೋದ್ರು ಪಾಪ ಅವ್ರು, ಇನ್ನೂ ಊಟ ಮಾಡಿರಲಿಲ್ಲ. ಊಟ ಅಂತೂ ಆಗಿರುತ್ತೆ, ಪಾತ್ರೆ ಇದ್ರೂ ಇರಲಿ ಬೇಕಾದ್ರೆ ತೊಳ್ಕೊಬೋದು. ಊಟ ಅವ್ರ ಪಾಪ ಊಟ ಬಡಿಸಿರೋರೆಲ್ಲ ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡಿದರೆ ಅಷ್ಟು ಸಾಕು. ಅಜ್ಜಿ ಮೊಮ್ಮಗ ಎಲ್ಲ ಅಲ್ಲೆಲ್ಲ ಏನೇನೋ ಎತ್ತಿಡ್ತಾ ಇದ್ದಾರೆ ಬಂದಿಲ್ಲ ಅಂತ. ನಾವು ಅವರೆಕಾಳು ಸಾಂಬಾರು ತೊಗೊಂಬಂದಿದ್ದೀವಿ ಬೆಳಗ್ಗೆಗೆ, ಇದಕ್ಕೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬೆಳಗ್ಗೆಗೆ ಏನು ಮಾಡೋದು ಅಂತ. ಮಳೇಲಿ ನೆನೆಬೇಕು ಅನಿಸ್ತಾ ಇದೆ ನನಗೂ. ಮಗುನ್ ಹೋಗೋಣ ಏಮು ಏಮು ಹೋಗೋಣ ಅಂತ ಹೇಳ್ತಾ ಇದ್ದಾಳೆ, ಆದರೆ ಹೋಗೋದಕ್ಕಾಗಲ್ಲ.
ನಮ್ಮನ್ನು ಬಿಟ್ಬಿಟ್ಟು ಎಲ್ಲರೂ ಜಾತ್ರೆಗೆ ಹೋಗಿದ್ದಾರೆ.
ನಾಳೆ ಹೋಗೋಣ.
ನಾವು ಬರಲ್ಲ.
ಎಲ್ಲಿಗೆ ಹೋಗ್ತಾರೆ?
ನಾನಿಲ್ಲ ಹೋಗಿ.
ಬಂದೇ ಬರ್ತಾರೆ.
ನಾನು ಬರಲ್ಲ.
ನಾನು ಕರ್ಕೊ ಹೋಗಿ ಹೇಳ್ತೀನಿ.
ಇಲ್ಲ ಫ್ರೆಂಡ್ಸ್, ಸುಮ್ಮನೆ ನಿಮ್ಮ ಮುಂದೆ ಮಾತ್ರ ಇಲ್ಲ ಬಂದೇ ಬರುತ್ತೆ ಅಂತ ಹೇಳ್ತಾಳೆ. ಹಿಂದೆ ಏ ನಿಸುವತ್ತೆ ಬರ ಇಲ್ಲಿ ಅಂತಾಳೆ. ಭಯ ಇಲ್ಲ ಯಾರಿಗೂ, ಅತ್ತೆ ಅಂದರೆ ಟೋಟಲಾಗಿ ಯಾರಿಗೂ ಭಯ ಇಲ್ಲ.
ನಾವು ಮನ್ಸಿಗೆ ಮಾತಾಡ್ತೀವಿ,
ನಾವು ಇನ್ನೆಲ್ಲಿಂದ ಮಾತಾಡ್ತೀವಿ?
ಗೊತ್ತಿಲ್ಲ.
ಎಲ್ಲ ಬರೇ ನಾಟಕ.
ನಾವು ಪ್ರೀತಿಯಿಂದ ಅತ್ತೆ ಬನ್ನಿ ಅತ್ತೆ ಹೋಗಿ ಅತ್ತೆ ಅಂತ ಕರಿತೀವಿ.
ಓ ಬನ್ನಿ ಅತ್ತೆ ಹೋಗಿ ಅತ್ತೆ, ಅಷ್ಟೊಂದೆಲ್ಲ ಸೀನಿಲ್ಲ.
ನಾನು ಹಂಗಂತೀರಿ ಅಂತ ನಿಮ್ಗೆ ಅನ್ಸುತ್ತೆ, ಕಮೆಂಟ್ ಮಾಡಿ.
ಇನ್ನೇನಂತ್ಯ? ನಿಜ ಅಂತಾಳೆ. ನನ್ನನ್ನು ಮಾತ್ರ ಎಲ್ಲರೂ ಅಂತಾರೆ ಹೋಗೇ ಬಾರೆ ಅಂತ. ಫುಲ್ ಸದ್ರ, ಇನ್ಮೇಲೆ ಫುಲ್ ಸ್ಟ್ರಿಕ್ಟ್ ಆಗ್ಬಿಡ್ತೀನಿ.
ಅಲ್ಲಿ ಇನ್ನೇನು ನೀನು ಅತ್ತೆ ನೀವು
ಓ ನೀನು ಅಯ್ಯನಿ ಇಲ್ಲೇ ಗೊತ್ತಾಯ್ತು ನೋಡ್ದಾ, ನೀವು ಹೋಗಿ ಅಲ್ಲ ನೀನು ಹೋಗಿ ನೀವು ಹಂಗೆ ಗೊತ್ತಾಯ್ತಾ ಗೊತ್ತಾಯ್ತಾ ಫ್ರೆಂಡ್ಸ್ ನೋಡಿ.
ಒಟ್ಟಿನಲ್ಲಿ ಕೊಡ್ತೀವ ಗೌರವನ ಅಷ್ಟೇ ಬೇಕಾಗಿರೋದು.
ಅದೇ ಬಾರೆ, ಏ ಬಾರೆ ಅತ್ತೆ ಹೋಗೋಣ. ತಣ್ಣಗೆ ಮಳೆ ಬರ್ತೈತೆ, ಮಳೆ ಬರಲಿ ಪಾಪ. ಆಂಟಿಯರೆಲ್ಲ ಇವತ್ತು ನಾಳೆ ಜಾತ್ರೆಗೆ ಹೋಗ್ಬೇಕಾಗಿತ್ತು. ಇವತ್ತು ಕೊಂಡು ಸೌದೆ ಇತ್ತು ಪಕ್ಕದೂರಲ್ಲಿ, ನೋಡ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಪಕ್ಕದೂರು ಅಂದರೆ ಇಲ್ಲಿಂದ ಸ್ವಲ್ಪ ದೂರನೇ ಆಯಿತು, ಒಂದು 10 ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಹೋಗಿದ್ದಾರೆ, ನೋಡೋಣ ಈ ಮಳೇಲಿ ನೆನ್ಕೊಂಬರ್ತಾರೋ ಏನೋ ಗೊತ್ತಿಲ್ಲ. ಆ ಕಡೆನೂ ಮಳೆ ಬರ್ತಾ ಇದೆಯಂತೆ, ಫೋನ್ ಮಾಡಿದ್ವಿ. ಇವಾಗ ಇಲ್ಲೂ ಮಳೆ ಬರ್ತಾ ಇದೆ. ಹೋಗಿ ಮಳೇಲಿ ನೆನ್ಕೊಬಂದರು ಪಾಪ ಆಂಟಿಯವರು. ನಾವು ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಾ ಇದ್ವಿ ಪಾಪ. ಮಳೇಲಿ ಹೋಗಿ ನೆನ್ಕೊ ಬಂದಿದ್ದಾರೆ. ಇನ್ನೂ ನೆನಿಬೇಕು, ನಮಗೆ ಖುಷಿ ಆಯ್ತು ಅಮ್ಮಣ್ಣ, ನಾವು ಹೋಗ್ಲಿಲ್ಲ.
ನಿನಗೆಂದೇ ಬರೆದೆ.
ಅಮ್ಮ ಇನ್ನೊಸಿ ಆಸಮ್ಮ ಅವರು ಬತ್ತಾವ್ರಂತೆ. ಇಲ್ಲ ಬರೇ ಹೋಗೋದು ಬರೋದು, ನಾವ್ ಬೇಡ ಅಂದ್ರು ಹೋಗೋದು ಬರೋದು.
ಬರೋದು ಫೋನ್ ಹಿಡ್ಕೊಳ್ಳೋದು, ಹೋಗೋದು ಬರೋದು ಫೋನ್ ಹಿಡ್ಕೊಳ್ಳೋದು.
ನಾವ್ ಹೇಳ್ದೋ ಬೇಡ ಹೋಗ್ಬೇಡಿ ಅಂತ ಹೇಳ್ದೋ ನಾವು.
ಇದ್ರು ಕೊಡೋ
ಓ ಚಿಕ್ಕಮ್ಮರೆಲ್ಲ ನಮ್ಮನ್ನು ಬಿಟ್ಬಿಟ್ಟು ಹೋಗಿದ್ಕೆ ಮಳೆ ನಿಂತ್ಕೊಂಡು ಬಂದರು. ಈಗ ಬಂದು ಟೈಮ್ ಎಷ್ಟು? 11 ಗಂಟೆ.
11:15.
ಒಬ್ರು ಅಂತಾರೆ ನಂಗೆ ಹೊಟ್ಟೆ ಹಸಿತಾ ಇದೆ, ಸರಿಯಾಗಿ ಊಟನೇ ಮಾಡಿಲ್ಲ ಪಾಪ. ಚಂದ್ರ ಆಂಟಿ ಬಂದರು, ಬಂದ್ರಲ್ಲಿ ಪ್ರಸಾದ ತಿನ್ನೋಣ ಅಂತ ನ್ಯಾಷನಲ್ ಟೈಮ್ ಆಗೋಗ್ಬಿಡ್ತು, ಹೊರಟ್ಬಿಟ್ಟಿದ್ರು. ಫೋನ್ ಶೇಕ್ ಆಯ್ತದೆಯಮ್ಮ, ನಿನ್ನ ಕಾಲು ಅಳಾಡ್ಸೋದು ನಿಲ್ಸು.
ಹ್ಞೂ
ಅವ್ರು ಊಟ ಮಾಡಲಿಲ್ಲ, ಅರ್ಜೆಂಟಾಗಿ ಹೊರಟ್ಬಿಟ್ಟಿದ್ರು. ಇವಾಗ ಅವರು ಪಾಪ ಅನ್ನಕ್ಕಿಟ್ಟಿದ್ದೀನಿ. 11 ಗಂಟೆ ಆಗಿದೆ ಟೈಮು. ಕಾಫಿ ಬೇಕಂತ ಎಲ್ಲರೂ ಮಳೇಲಿ ನೆನ್ಕೊಂಬಂದಿದ್ದಾರೆ, ಕಾಫಿಗೆ ಇಟ್ಟಿದ್ದೀನಿ ಇವಾಗ. ನೀನು ಕಾಫಿ ರೆಡಿ ಮಾಡ್ತಾ ಇದ್ದೀವಿ ಎಲ್ಲರಿಗೂ. ಇವಾಗ ಎಲ್ಲರಿಗೂ ಕಾಫಿ ರೆಡಿ ಆಗ್ತಾ ಇದೆ. ಒಂದು ಕಡೆ ರೈಸ್ ಇಟ್ಟಿದ್ದೀನಿ. ಪೋಸಿ
ನಡಿ.
ಹೆಣ್ಣೋಗ್ತೈತೆ.
ನಂದೀಶ್ವರ್ ಇಷ್ಟೊತ್ತವರೆಗೂ ಮಾತಾಡ್ಕೊಂಡು ಕೂತಿದ್ರು. ಇವಾಗ ಜಸ್ಟ್ ಬಂದು ಮಲ್ಕೊಂಡ್ರು. ನಾವು ಮಾತಾಡ್ಕೊಂಡು ಮಾತಾಡ್ಕೊಂಡು ಟೈಮ್ ಹೋಗಿರೋದೇ ಗೊತ್ತಿಲ್ಲ. ಟೈಮ್ ಬಂದು ಆಲ್ರೆಡಿ 1 ಗಂಟೆಗೆ 10 ನಿಮಿಷ ಇದೆ. ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಬಿಟ್ವಿ. ಅದಕ್ಕೆ ಆಂಟಿಯರೆಲ್ಲ ಅನ್ಸಿದ್ರು, ಅಯ್ಯೋ ಸ್ಟ್ರೈನ್ ಆಗಿದೆ, ಹೋಗಿ ಮಲ್ಕೋಗ್ರೆ ಮಲ್ಕೋಗ್ರೆ ಅಂತ. ಆದರೂ ಏನೋ ಅವರೆಲ್ಲರೂ ಇದ್ದಾಗ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ನನಗಿಂತ ನಂದೀಶ್ವರಿಗೆ ಹೊತ್ತು ಕೂತ್ಕೊಂಡ್ಬಿಟ್ಟಿದ್ರು ಮಾತಾಡ್ಕೊಂಡು ಆಂಟಿಯವ್ರ ಜೊತೆ. ಜಸ್ಟ್ ಈಗ ಅವ್ರು ಬಂದು ಮಲ್ಕೊಂಡು ಅರ್ಧ ಗಂಟೆ ಆಯ್ತು. ಇವಾಗ ನಾವು ಮಲ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಇವತ್ತು ಫುಲ್ ಡೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಹೇಗಿದೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ನಾವೆಲ್ಲರೂ ಜಾತ್ರೆಗೆ ಹೋಗೋಣ ಅಂತ ಮಾತುಕತೆ ಆಡ್ತಾ ಇದ್ದೀವಿ. ಇನ್ನು ನೋಡೋಣ ನೆಕ್ಸ್ಟ್ ಡೇ ಏನಾಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಆ ವ್ಲಾಗ್ನ ನಾನು ಶೇರ್ ಮಾಡ್ಕೋತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತಣ್ಣಗೆ ಮಳೆ ಬರ್ತಾ ಇದೆ ಇನ್ನೂ. ತುಂಬ ಖುಷಿ ಆಯಿತು, ಎಲ್ಲ ನೀಟಾಗಾಯಿತು, ಚೆನ್ನಾಗಾಯಿತು. ದೇವರು ಚೆನ್ನಾಗಿ ಮಳೆನೂ ಹುಯ್ಸಿದ್ರು. ಎಲ್ಲರಿಗೂ ಊಟನೂ ಚೆನ್ನಾಗಾಯಿತು, ಊಟನೂ ಚೆನ್ನಾಗಿತ್ತು, ದೇವ್ರ ಕಾರ್ಯನೂ ಚೆನ್ನಾಗಾಯಿತು, ಎಲ್ಲ ಸೂಪರಾಗಾಯಿತು, ಸಮಾಧಾನ ಆಯಿತು, ನೆಮ್ಮದಿಯಾಗಿ ನೆಮ್ಮದಿನೂ ಆಯಿತು. ಟೋಟಲಾಗಿ ಹೇಳಬೇಕು ಅಂತ ಅಂದರೆ ಎಲ್ಲ ಚೆನ್ನಾಗಾಯ್ತು. ಇವತ್ತು ಡೇ ಫುಲ್ಲು ಚೆನ್ನಾಗಿತ್ತು ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog.